Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಚಂದಕ್ಕಿಂತ ಚಂದ ನೀನೇ ಸುಂದರ. ಹೌದು, ಜಗತ್ತಿನಲ್ಲಿ ಭಗವಂತನ ಒಂದು ಸೃಷ್ಟಿ ಇದೆಯಲ್ಲ, ಆತನಿಗೆ ಮಾತ್ರ ಗೊತ್ತು. ಕೆಲವರಿಗೆ ಮನಸ್ಸನ್ನ ಚಂದವಾಗಿರ್ತಾನೆ, ಕೆಲವರಿಗೆ ಬುದ್ಧಿಯನ್ನ ಚಂದವಾಗಿರ್ತಾನೆ, ಕೆಲವರಿಗೆ ದೇಹವನ್ನ ಅಂದವಾಗಿರ್ತಾನೆ, ಕೆಲವರಿಗೆ ಜೀವನವನ್ನ ಅಂದವಾಗಿರ್ತಾನೆ. ಅಂದವಾಗಿರುವವರೆಲ್ಲ ಆನಂದವಾಗಿರುವುದಿಲ್ಲ, ಆನಂದವಾಗಿರುವವರೆಲ್ಲ ಅಂದವಾಗಿರುವುದಿಲ್ಲ ಅಂತ ನಾನು ಎಷ್ಟೋ ಬಾರಿ ಹೇಳಿದ್ದೇನೆ. ಆದರೆ ಕೆಲವು ರಾಶಿಗಳನ್ನ ಸೃಷ್ಟಿ ಮಾಡುವಾಗ ಅಲ್ಲೊಂದು ಚಂದವನ್ನ ಇಡ್ತಾನೆ ಭಗವಂತ. ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಹೌದಲ್ವಾ? ಈ ಹಾಡು ಎಲ್ಲಾರ್ಗೂ ಇಷ್ಟ, ತುಂಬಾ ಮಾಧುರ್ಯವಾಗಿರ್ತಕ್ಕಂಥ ಒಂದು ಹಾಡು. ಕೆಲವರಿಗೆ ಮಾತ್ರ ಜನ್ಮತ ಅಂಥದ್ದೊಂದು ಅಂದ ಕೊಡ್ತಾನೆ ಭಗವಂತ. ಕುಳಿತು ಬ್ರಹ್ಮನೇ ಕುಳಿತು ಕೆತ್ತು ಕಳಿಸಿರ್ತಾನೆ. ಇರುವುದರಲ್ಲೇ ಒಂದು ಸೊಗಸು, ಒಂದು ಬದುಕು, ಒಂದು ಅಚ್ಚುಕಟ್ಟು, ಒಂದು ಆನಂದ, ಒಂದು ಜೀವನದ ಮಾಧುರ್ಯ ಕಟ್ಟಿಕೊಳ್ಳತಕ್ಕಂಥ ಒಂದು ಬದುಕನ್ನ ಮಹಾಪ್ರಣವ ಶಕ್ತಿ ನಮಗೆ ಕೊಟ್ಟಿರ್ತಾನೆ. ತುಂಬಾ ಜನ ಗಮನಿಸೋದೇ ಇಲ್ಲ, ಬದುಕು ಮುಳುಗೋಯ್ತು. ಕೆಲವು ರಾಶಿಗಳಿದ್ದಾರೆ, ಎಂಥ ಅಂಧವಿದ್ದರೂ ಆನಂದವಿದ್ದರೂ ಅದರಲ್ಲಿ ನೋವನ್ನು ಹುಡುಕುವಂತ ಒಂದು ರಾಶಿಗಳಿದ್ದಾರೆ. ಆದರೆ ಏನೇ ನೋವಿದ್ರು, ಏನೇ ತೊಂದರೆ ಇದ್ದರು, ಏನೇ ಕಷ್ಟಗಳಿದ್ದರು, ಏನೇ ತೊಂದರೆಗಳೇ ಬಂದರು, ಅದರಲ್ಲೊಂದು ಅಂದವನ್ನು ಹುಡುಕ್ತಕ್ಕಂಥ ಕೆಲವೇ ಕೆಲವು ಟಾಪ್ 5 ರಾಶಿಗಳಲ್ಲಿ ಈ ಒಂದು ರಾಶಿಗೆ ಮೀರಿದಂಥ ಅಂದ ನಾನು ನೋಡಿಲ್ಲ. ಹೌದು, ಏನ್ ಅಂದವಪ್ಪ ಅಂದ. ಪುರುಷರಾದಿಯಾಗಿ ಆ ಅಂದ ಅಂದ್ರೇನೆ ನಿಮ್ಮದು. ಹೌದು, ನಿಮ್ಮ ಮಾತು, ನಿಮ್ಮ ಗತ್ತು, ನಿಮ್ಮ ತೂಕ, ನಿಮ್ಮ ಬ್ರ್ಯಾಂಡು, ನಿಮ್ಮ ಡಿಸೈನು, ನೀವು ಹಾಕೋ ಬಟ್ಟೆ, ಇರೋ ಒಂದು ಕಾಟನ್ ಸೀರೆಯನ್ನೇ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಕಟ್ಕೋಬೇಕು. ಖಂಡಿತ ವಿಂಡೋ ಜಾಕೆಟ್ ಹಾಕ್ತೀರಿ ಅಂದ್ರೆ ಈ ರಾಶಿಯೇ ನೀವು. ಹೌದು, ಟಿಪ್ ಟಾಪ್ ಸೆಂಟ್ ಇಲ್ಲದೆ ನೀವು ಹೊರಗಡೆ ಬರಲ್ಲ ಅಂದ್ರೆ ನೀವು ಈ ರಾಶಿಯವರೇ. ಅದೊಂದು ಗತ್ತು, ಅದೊಂದು ಹಿಂಗ್ ಬಾಚಣಿಗೆ, ಹಿಂಗೊಂದು ಕಾಡಿಗೆ, ಹಿಂಗೊಂದು ಸಣ್ಣ ಲಿಪ್ಸ್ಟಿಕ್, ಇಲ್ಲೊಂದು ಒಂದು ಸಣ್ಣ ಟಚಪ್ಪು, ದೈವದತ್ತವಾಗಿರತಕ್ಕಂಥ ಒಂದು ಸಣ್ಣದರಲ್ಲೇ ಒಂದು ಸಣ್ಣ ಪೌಡರು, ಸಣ್ಣ ಕ್ರೀಮು, ಸಣ್ಣ ಒಂದು ಬಾಚಣಿಗೆ ಇರುವುದರಲ್ಲೇ ಒಂದು ಅಚ್ಚುಕಟ್ಟು ಮಾಡಿಕೊಂಡು ಬದುಕು ಕಟ್ಟುವುದರಲ್ಲಿ ನಿಮಗೆ ಮೀರಿದಂಥವರು ಇನ್ಯಾರೂ ಇಲ್ಲ. ನೀವು ಸೂರ್ಯವಂಶ ಪಿಕ್ಚರ್ ನೋಡಿರ್ತೀರಿ ಅಂತ ಅನ್ಕೋತೇನೆ. ಆ ಹೀರೋಯಿನ್ ಹೀರೋನ ಕರ್ಕೊಂಡು ಬಂದ್ಬಿಡ್ತಾಳೆ. ದೊಡ್ಡ IAS ಓದಬೇಕು ಅಂತ ಆಸೆ ಕಟ್ಕೊಂಡಿದ್ದಂಥ ಹುಡುಗಿ ಆ ಒಂದು ಹೀರೋಗೆ ಆಗ್ತಿರತಕ್ಕಂಥ ನೋವುಗಳನ್ನೆಲ್ಲ ನೋಡಿ ತಾನೇ ಮೆಚ್ಚಿ ಅವನನ್ನ ಮದುವೆಯಾಗಿ ಹೊರಗಡೆ ಬರ್ತಾಳೆ. ತೀರಾ ಬಡತನ. ಆಕೆಯ ತಂದೆ ಮನೆಗೆ ಬರ್ತಾನೆ, ಮಗಳು ಹೇಗಿದ್ದಾಳೆ, ಅಳಿಯ ಹೇಗಿದ್ದಾನೆ ಅಂತ. ಇಡ್ಲಿಕ್ಕೇನೂ ಇಲ್ಲ, ಇರೋ ಇಡ್ಲಿಯನ್ನೇ ಪುಡಿ ಪುಡಿ ಮಾಡಿ ಒಂದು ಉಪ್ಪಿಟ್ಟು ಮಾಡಿ ಅದರಲ್ಲೇ ಇಡ್ಲಿ ಉಪ್ಪಿಟ್ಟು. ಎಷ್ಟು ಜನ ಈ ಪಿಕ್ಚರ್ ನೋಡಿದ್ಮೇಲೆ ಇಡ್ಲಿ ಉಪ್ಪಿಟ್ಟು ಮಾಡೋದು ಕಲ್ತಿದ್ದೀರಾ ಹೇಳಿ? ತುಂಬಾ ಜನ ಮಾಡಿರ್ತೀರಿ. ನಾನಂತೂ ತುಂಬಾ ಇಷ್ಟ ಇಡ್ಲಿನಲ್ಲೇ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದು. ಎಷ್ಟೋ ಬಾರಿ ಮಾಡ್ಕೊಂಡಿದ್ದಾನೆ ಉಳ್ದಿದ್ದ ಇಡ್ಲಿಯನ್ನ. ಹೌದು, ಮಾಡಿ ಬಡಿಸಿದಾಗ ತಂದೆ ಕಣ್ಣಲ್ಲಿ ನೀರು. ಇರುವುದರಲ್ಲೇ ಒಂದು ಅಚ್ಚುಕಟ್ಟು, ಆ ಆನಂದ ನೋಡಿ ತುಂಬಾ ಖುಷಿ ಆಗ್ಬಿಡ್ತಾನೆ. ನಿನ್ಗೇನಾದ್ರೂ ಮಾಡ್ಬೇಕು ಹೇಳಪ್ಪ ಅಂದ್ರೆ ನನಗೇನು ಬೇಡಪ್ಪ ಅಂತ ಹೇಳ್ತಾನೆ ಅಳಿಯ ಕೂಡ. ಆ ನಂತರ ಅದೊಂದು ದೊಡ್ಡ ಕತೆ ಆಗುತ್ತೆ. ಅದೊಂದು ಸೂರ್ಯವಂಶದ ಒಂದು ಕತೆ, ತುಂಬಾ ಆನಂದ ಕೊಡುತ್ತೆ. ಇವತ್ತಿಗೂ ಅದ್ರಲ್ಲಿ ನಟಿಸಿದಂಥ ವಿಷ್ಣುವರ್ಧನ್ ಅವರು ಹಾಗೂ ಇಶಾ ಕೊಪ್ಪಿಕರ್ ಅವರು, ಅದೊಂದು ಒಂದು ಆನಂದವೇ ನೋಡ್ಲಿಕ್ಕೆ. ಆ ರೀತಿ ಬದುಕನ್ನ ಕಟ್ಟುವಂಥದ್ರಲ್ಲಿ ಈ ರಾಶಿಗೆ ಮೀರಿದಂಥವ್ರು ಇನ್ಯಾರೂ ಇಲ್ಲ. ನಾನು ನೋಡಿದ್ದೇನೆ, ನನ್ನಮ್ಮನ ಹಾಗೆ ನಾನು ನೋಡೇ ಇಲ್ಲ. ಅಬ್ಬಾ, ಇರುವುದರಲ್ಲೇ ಒಂದು ಗೊಜ್ಜು, ಇರುವುದರಲ್ಲೇ ಎಸ್ ಅಂತ ಅಂದ ನಿಮ್ಮದು ಸ್ನಿಗ್ಧ ಸೌಂದರ್ಯ, ಮುಗ್ಧ ಸೌಂದರ್ಯ, ತುಂಟುತನದ ಸೌಂದರ್ಯ, ಅದೊಂಥರ ಗೌರವನೀಯ ಸೌಂದರ್ಯ. ನಿಮ್ಮ ಮಾತಿರ್ಬೋದು, ನಿಮ್ಮ ನಡೆ ಇರ್ಬೋದು, ನಿಮ್ಮ ವ್ಯಕ್ತಿತ್ವ ಇರ್ಬೋದು, ಎಲ್ರಿಗೂ ಬರೋಲ್ಲಪ್ಪ. ಇರೋ ನಾಲ್ಕೇ ಜೊತೆ ಬಟ್ಟೆಯಾದರೂ ಅದನ್ನು ಅಚ್ಚುಕಟ್ಟಾಗಿ ಒಗೆದು ಐರನ್ ಹಾಕಿ ನೀಟಾಗಿ ಪಟ್ಟಿಯಾಗಿ ಕಟ್ಟಿ, ಇರೋ ಪ್ಯಾಂಟ್ ಇರ್ಬೋದು, ಶರ್ಟ್ ಇರ್ಬೋದು, ನಾಲ್ಕೇ ಪ್ಯಾಂಟು ಎರಡೇ ಶರ್ಟ್ ಇರ್ಬೋದು, ಇಲ್ಲ ನಾಲ್ಕು ಶರ್ಟ್ ಎರಡೇ ಪ್ಯಾಂಟ್ ಇರ್ಬೋದು, ಅದೇ ಅಚ್ಚುಕಟ್ಟಲ್ಲಿ ಒಂದು ಆನಂದವಾಗಿ ಟಿಪ್ ಟಾಪ್ ಆಗಿ ನೀವು ಬರ್ತೀರಿ ಅಂದ್ರೆ ಈ ಒಂದು ಟಾಪ್ 5 ರಾಶಿಗಳಲ್ಲಿ ನೀವು ಒಬ್ಬರಾಗಿರ್ಬೇಕು. ಎಸ್, ಚಕ್ಕ ಚದರನಿ ಅಂಧಮು ಅಂತ ಹೇಳ್ತಾರೆ ನಮ್ಮ ಗುರುಗಳು. ಏಮಯ್ಯ ವಾಡ ಅಂಧಮ್, ನೋವು ಅನ್ನೋದಿದ್ರು ತೋರ್ಸ್ಕೊಳಲ್ಲ. ಆ ಸದಾ ನಗುಮುಖ, ಗಾಂಭೀರ್ಯ, ಆ ಕಣ್ಣುಗಳಲ್ಲಿ ಮುಚ್ಚಿಟ್ಟಿರೋ ಎಷ್ಟೋ ನೋವುಗಳಿದ್ರು ಇರುತ್ತೆ. ನನಗೆ ಮಾತ್ರ ಆಚಾರ್ಯನಾಗಿ ನಾನು ನೋಡಿದ್ದಾನೆ, ಎಷ್ಟೋ ಜನರಿಗೆ ಹೇಳಿದ್ದಾನೆ, ಎಂಥ ಗತ್ತು ತಾಯಿ, ಏನೋ ಮಾಡಿ ಇಟ್ಕೊಬಿಟ್ಟಿದ್ದೀರಾ ಅಂತ. ಏನ್ ಸಾರ್ ನಿಮಗೆ ಗೊತ್ತಿದ್ಯಾ, ಎಷ್ಟು ಜನ ಕಣ್ಣು ನೋಡಿದ್ರೆ ಹೇಳಿ ಸರ್ ಅಂದ್ರೆ ನನಗೆ ಅದೇ ಆಗ್ಬಿಟ್ಟಿದೆ ಕಾವಲಿಗೆ ನಿಂತ್ಕೊಳ್ಳೋದು ಇವರಿಗೆ ಅನ್ನತಕ್ಕಂಥದ್ದು ತುಂಬಾ ಜನ ಹೇಳಿರ್ತಕ್ಕಂಥದ್ದು ನೋಡಿದ್ದೀನಿ. ಅಪರೂಪ.
ಟಾಪ್ 5 ರಾಶಿಗಳಲ್ಲಿ ಅತ್ಯಂತ ಸುಂದರರು ಅನ್ನಿಸ್ಕೊಳ್ಳತಕ್ಕಂಥ ರಾಶಿಗಳಲ್ಲಿ ನೀವು ಒಬ್ರು, ಅದು ಇನ್ಯಾರೂ ಅಲ್ಲ, ಕನ್ಯಾ ಲಗ್ನದವರು, ಕನ್ಯಾ ರಾಶಿಯವರು. ಕರೆಕ್ಟಾಗಿ ಹೇಳಿ, ಎಷ್ಟೇ ಕಣ್ಣೀರಿದ್ರು ಸುಮ್ಮನೆ ಈಗ ಅನ್ಕೊಂಡು ಏನೋ ಗೊತ್ತಿಲ್ಲದ ಹಾಗೆ ಅದೇ ಫಂಕ್ಷನ್ ಗತ್ತಾಗಿ ಬಂದು ಇಳ್ದಿರ್ತೀರಿ, ಯಾರಿಗೂ ಗೊತ್ತಾಗೋಲ್ಲ, ಎಲ್ಲ ಕಳ್ಕೊಂಡಿದ್ರು. ನಾನು ಇತ್ತೀಚೆಗೆ ಒಬ್ರು ಕನ್ಯಾ ರಾಶಿಯವರು ಒಂದು ಫಂಕ್ಷನ್ಗೆ ಹೋಗ್ತಾರೆ. ಏನ್ ಅಲ್ಲೊಂದು ದೊಡ್ಡ ಫಂಕ್ಷನ್, ತುಂಬಾ ಎಲ್ಲಾರು ಬಂದಿದಾರೆಲ್ಲ, ಒಂದು ಸ್ಟೇಟಸ್ ಫಂಕ್ಷನ್, ತುಂಬಾ ಚೆನ್ನಾಗಿ ಬಾಳಿ ಬದುಕಿದಂತ ಈ ಕನ್ಯಾ ರಾಶಿಯ ವ್ಯಕ್ತಿ. ಎಲ್ಲರೂ ಇವ್ರನ್ನ ನೋಡ್ತಾವ, ಏನ್ ಯಾವಾಗ ನೋಡಿದ್ರು ever smile and ever green, ಆ ಒಂದು ಚಾಮಿಂಗ್ ಕಡಿಮೆನೇ ಆಗಿಲ್ಲ, 30 ವರ್ಷದಿಂದ ನೋಡ್ತಿದ್ರು, ಇದು ಏನಿದು ಮ್ಯಾಜಿಕ್ ಅಂತ ನಗ್ತಾ ಎಲ್ಲರ ಜೊತೆಯಲ್ಲೂ ಕುಳಿತು ಊಟ ಮಾಡಿ, ಮಾತಾಡಿ, ತಮಾಷೆ ಮಾಡಿ, ಆ ನಗು ತುಂಬಿದ ಆ ಒಂದು ಅಲ್ಲೆಲ್ಲೋ ಒಂದು ದುಃಖ ತಪ್ತ ಸಮಾರಂಭ, ಆಕ್ಚುಲಿ ಯಾರೋ ತೀರ್ಕೊಂಡಿದ್ದಾರೆ, ಅದೊಂದು ವರ್ಷದ ಕಾರ್ಯ. ಹೋಗಿರೋ ಈ ಒಂದು ಕನ್ಯಾ ರಾಶಿಯ ವ್ಯಕ್ತಿ ಎಲ್ಲರನ್ನು ನಗಿಸಿ ಮಾತಾಡಿಸಿ ಹೊರಡೋ ಸಂದರ್ಭದಲ್ಲಿ, ಎಲ್ಲಿ ಕಾರಿ ಬಂದಿಲ್ವಾ ಅಂತ. ಏ ಇಲ್ಲ, ಕಾರು ಸಣ್ಣ ಸರ್ವಿಸಿಂಗ್ ಆಗಿದೆ, ಡ್ರೈವರ್ ಜೊತೆಲಿ ಕೊಟ್ಟು ಕಳಿಸಿದ್ದಾರೆ, ಆ ಡ್ರೈವರ್ ತಗೊಂಡು ಹೋಗಿದ್ದಾನೆ, ಅದಕ್ಕೆ. ನೀನ್ ಆಟೋಲ್ ಬಂದ? ಎಲ್ರೂ ಗಾಬರಿ. ಆಟೋ ಕಾಯ್ತಾ, ಆಟೋ ಹತ್ತಿ, ಆಟೋ ಸರಿಯಾಗಿ ಸಿಗದೆ ಬಸ್ ಹತ್ತಿ ಇಳ್ಕೊಂಡು ತನ್ನ ಪಾಡಿಗೆ ಗಾಂಭೀರ್ಯವಾಗಿ ನಡ್ಕೊಂಡು ಮನೆಗೆ ಬಂದಿರತಕ್ಕಂಥ ಒಂದು ಕನ್ಯಾ ರಾಶಿ ಪ್ರಭಾವ. ಎಲ್ರು ನೀನ್ ಬಸ್ಸಲ್ಲಿ ಹೋಗೋದಾ? ಏ ಅದೆಲ್ಲ ಏನೂ ಇಲ್ಲ, ಬರೋವಾಗ ಸಡನ್ ಆಗಿ ಹಿಂಗಾಗಿದೆ. ಒಳಗಡೆ ಮೂಟೆಗಟ್ಟಲೆಯ ಭಾರ, ಮೂಟೆಗಟ್ಟಲೆಯ ದುಃಖ ನೋಡಿದಾನೆ ಕನ್ಯಾ ರಾಶಿಯ ಗುರುಗಳನ್ನ. ನೋಡ್ತಲೇ ಇರ್ತೇನೆ, ನನಗೊಂದು ಇನ್ಸ್ಪಿರೇಷನ್ ಆ ಥರದ ವ್ಯಕ್ತಿಗಳನ್ನ. ಮೊನ್ನೆ ಕೂಡ ಒಂದು ದುಬೈಯಿಂದ ತಾಯಿ ಜೀವ ಎಲ್ಲೋ ಬರ್ಡೇಗೆ ಯಜಮಾನ್ರ ಜೊತೆ ಬಂದ್ಬಿಟ್ಟಿದೆ, ಏನು ಇಲ್ವಾ ಅಂತ ಹೇಳಿದ್ರೆ, ನಿಮ್ಗೋಸ್ಕರ ಸೆಂಟು, ನೀವು ಸೆಂಟ್ ಇಲ್ದೆ ಇರಲ್ಲ ನೋಡಿ ಗುರುಗಳೇ ಅಂತ ಹೇಳ್ಬಿಟ್ಟು ತುಂಬಾ ಅದ್ಭುತವಾಗಿ ಆ ಮಗುನ್ ನೋಡ್ತಾ ನಾನು ಹೇಳಿದೆ, ನಿನ್ನ ನೋಡ್ತಾ ನಿಜವಾಗ್ಲೂ ನಾನು ಎಷ್ಟೋ ಬಾರಿ ಅನ್ಕೋತೀನಿ ಮಗು, ಕುಸಿದೋದಾಗೆಲ್ಲ ಕೆಲವೇ ಕೆಲವು ವ್ಯಕ್ತಿಗಳನ್ನ ನೆನೆಸ್ಕೋತೀನಿ, ದೈವ ನಿನ್ನ ಕೂತು ಕೆತ್ತಿದೆ ಕಣೋ, ನಿನ್ನ ಅಂದ ನಿನ್ನ ಮನ್ಸಲ್ಲಿದೆ, ಅದಕ್ಕೆ ಮುಖದಲ್ಲಿ ಯಾವಾಗ್ಲೂ ಆ ಚಾರ್ಮಿಂಗ್. ಅರೌಂಡ್ ಆಲ್ಮೋಸ್ಟ್ 40 ಆ ಮಗು, ಆ ಚಾರ್ಮಿಂಗ್ ನೋಡ್ಬೇಕು, ಸೋತು ಮುಳುಗಿ ಎಲ್ಲ ಹೋಗ್ಬಿಟ್ಟಿದ್ದ. ಆದ್ರೂ ಇರೋ ಆ ಜೀನ್ಸಲ್ಲೇ ಆ ಶರ್ಟು, ಆ ಟೀ ಶರ್ಟು, ಆ ಜಾಕೆಟ್ಟು, ಆ ನಗು ನೋಡ್ಬೇಕು. ಶೋ, ನಾ ಹೇಳ್ದೆ ಯಜಮಾನ್ರೆ ನೀವು ನೋಡಿ ನೋಡಿ ನೀವೆಲ್ಲ ಮುಳುಗೋದಾಗೆ ನೋಡಿ ಆ ತಾಯಿ ಜೀವನ, the inspiration ನಮ್ಗೆಲ್ಲ. ಒಂದು ಗುರುಗಳಿಗೂ ಕೂಡ ತಾಯಿ ಜೀವನ್ನ ನೋಡಿದಾಗ ನಮ್ಗೊಂದು ಇನ್ಸ್ಪಿರೇಷನ್. ಅಂತ ಒಂದು ಇನ್ಸ್ಪಿರೇಷನ್ನ ರಾಶಿಯೇ ಕನ್ಯಾ ರಾಶಿ. ನಿಮ್ಮನ್ನು ನೋಡಿದ್ರೆ ನಮ್ಗೆ ಇನ್ಸ್ಪಿರೇಷನ್ ಮಕ್ಕಳೇ. ಯಾವತ್ತಿಗೂ ನಿರಾಡಂಬರವಾಗಿ ಇದ್ದರು, ಜೇಬಲ್ಲಿ 10 ರೂಪಾಯಿ ಇದ್ರು ಅದೇ ಕದರು. ಯಾಕೆ ಹೇಳಿ? ಆತ್ಮಕಾರಕ ಸೂರ್ಯ 12ನೇ ಮನೆ, ಆ ಒಂದು ಧನಭಾವದ ಶುಕ್ರ ಲಕ್ಷ್ಮೀಕಾರಕತ್ವ. ಯಾವಾಗ ನಿಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ಮಾತೇ ಬರೋಲ್ಲ. ಬೇರೆಯವ್ರು ಹೇಳ್ಬೋದು. ನಿಮ್ಮ ಬಾಯಲ್ಲಿ ಆ ಸಂಕೋಚದ ಮಾತು, ದುಃಖದ ಮಾತು, ನೋವಿನ ಮಾತು ಒಂದ್ ಎರಡು ಮೂರು ಬರ್ಬೋದೇನೋ. ಬಟ್ ನಾನು ನೋಡಿದ ಹಾಗೆ ನನ್ನ ಅನುಭವ ಎಂಥದಿದ್ದರೂ ಆ ಕದರಲ್ಲೇ ಕಾಲ್ ಮೇಲೆ ಕಾಲು ಹಾಕೊಂಡೇ ಕೂತ್ಕೊಳ್ಳೋದು. ನಿಮಗೆ ಅವಮಾನವಾಗುವ, ನಿಮಗೆ ನೋವು ಕೊಡುವ, ನಿಮಗೆ ಬಾಧೆ ಕೊಡುವ, ನಿಮಗೆ ಸಂಕಟವಾಗುವ ಸ್ಥಳ, ಜಾಗ, ವ್ಯಕ್ತಿಗಳ ಬಳಿ ನೀವು ನಿಲ್ಲಲ್ಲ, ಹೋಗಲ್ಲ. ಹೌದು ಅಲ್ವೋ ಹೇಳಿ? ಅದಾದ್ರೂ ಕೂಡ ಕರೆಕ್ಟಾಗಿ ಹೇಳಿ, ಕನ್ನಡಿ ಮುಂದ್ಗಡೆ ಎಷ್ಟು ಬಾರಿ ನಿಲ್ತೀರಿ ದಿನಕ್ಕೆ? <laughs> ನಿಲ್ಲಬೇಕು. ಹೌದು, ಯಾರು ಅಂದವಾಗಿರ್ತಾರೋ ಆನಂದವಾಗಿರ್ತಾರೆ. ಇದು ನನ್ನ ಅಭಿಮತ. ಬೇಜಾರು ಮಾಡ್ಕೋಬೇಡಿ. ನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ನಮಗೋಸ್ಕರ ಒಂದು ಅರ್ಧ ಗಂಟೆ ಅಂದ ಮಾಡ್ಕೊಳ್ಳೋ ಒಂದು ಆನಂದ ಇರಬೇಕು. ನನ್ನನ್ನ ನನ್ನ ಮಗಳು ನೋಡ್ತಿದ್ದಾಳೆ, ನನ್ನ ಮಗ ನೋಡ್ತಿದ್ದಾನೆ, ನನ್ನ ಹೆಂಡತಿ ನೋಡ್ತಿದ್ದಾನೆ, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ, ನನ್ನ ತಮ್ಮ, ಹೌದು ನನ್ನನ್ನು ನೋಡ್ಲಿಕ್ಕೆ ಎಷ್ಟು ಜನ ಕಾಯ್ತಿದ್ದಾರೆ ಅನ್ನುವಾಗ ಒಂದು ತಂದೆ ಸ್ಥಾನ, ಗುರು ಸ್ಥಾನ, ಅಣ್ಣಯ್ಯನ ಸ್ಥಾನ, ಧರ್ಮಪತ್ನಿ ಸ್ಥಾನ, ಅಕ್ಕನ ಸ್ಥಾನ, ಅತ್ತಿಗೆಯ ಸ್ಥಾನ, ತುಂಬಾ ಜನ ಅಯ್ಯೋ ಪೋ ಗುರುಜಿ, ಬದುಕೇ ಮಾಯ, ಜಗಮೇ ಮಾಯ ಹಿಂಗ್ ಕೂತ್ಬಿಟ್ಟಿರ್ತಾರೆ. ಏನೋ ರಾಜ್ಯ ಕಳ್ಕೊಬಿಟ್ಟಾಗೆ, ಇವರು ಪಟಾಲಮೆಲ್ಲ ಪಟೇಲ್ಗಿರಿ ಕಿತ್ಕೊಬಿಟ್ಟಾಗೆ. ಇವ್ ನಂಬಲ್ಲ. ಆ ವಿರಾಟ ಪರ್ವದಲ್ಲಿ ದ್ರೌಪದಮ್ಮ ಹಿಂಗ್ ಕುಳಿತುಕೊಂಡು ಚಿಕ್ಕದೊಂದು ಒಂದು ಆಸನ, ರಾಣಿಗಳಿಗೆಲ್ಲ ದೊಡ್ಡ ದೊಡ್ಡ ಆಸನ ಮೇಲೆ ಕುತ್ಕೊಳ್ಳೋದು, ಆ ಚಿಕ್ಕ ಆಸನದಲ್ಲೇ ಕುಳಿತುಕೊಂಡು ಕೂದಲು ಹಿಂಗ್ ಬಂದ್ಬಿಟ್ಟಿರುತ್ತಂತೆ. ಸುದೇಶ್ನು ಬಂದು ಅಂತಃಪುರದಲ್ಲಿ ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ಅಂತ ನೋಡೋಕ್ ಬಂದಾಗ ಆ ಸೈರಂದ್ರಿ, ಆ ತಾಯಿ ಜಗನ್ಮಾತೆ ದ್ರೌಪದಮ್ಮ ಆ ಹೂವ ಕಟ್ತಾ ಒಂದೊಂದೇ ಅದೊಂದು ನಾಜೂಕಂತ ಆ ಹೂವ ತೆಗೆದು ಯಾವ ಹೂವ ಪಕ್ಕಕ್ಕೆ ಇಡಬೇಕು, ಯಾವ ಹೂವ ತೆಗೆದು ಹೇಗ್ ಕಟ್ಟಬೇಕು, ಹೇಗ್ ಗಂಟ ಕಟ್ಟಬೇಕು ಅನ್ನತಕ್ಕಂಥದ್ದು ಒಂದೊಂದು. ಆ ಹೂವ ಕೂಡ ಅಷ್ಟು ಆಕರ್ಷಣೀಯವಾಗಿ ಬೆಳಗ್ತಿದೆ ಅಂತ ಹಾಗೆಯೇ ನೋಡಿ ಹೊಟ್ಟೆಲ್ ಕೆಂಡ ಹೊಡೆದು ಬಿಡ್ತಂತೆ ಸುದೇಶ್, ಏನ್ ಅಂದವಯ್ಯ ಅಂತ. ರಾಜ್ಯ ಕಳ್ಕೊಂಡಿದೆ, ತನ್ನ 5 ಜನ ಜಗಜಟ್ಟಿ ಶಕ್ತಿಶಾಲಿ ಪಾಂಡವರು ಒಬ್ಬೊಬ್ಬರು ಒಂದೊಂದು ಭಾವದಲ್ಲಿ ಅಜ್ಞಾತವಾಸದಲ್ಲಿದ್ದಾರೆ. ತನ್ನ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ತಂದೆಯ ಊರಲ್ಲಿ ಬಿಟ್ಟು ಬಂದಿದ್ದಾರೆ. ಹಿಂದಿಲ್ಲ ಮುಂದಿಲ್ಲ, ಸಿಕ್ಕಾಕೊಂಡ್ರೆ ಏನು, ಆ ಒಳಗಡೆ ದಾವಂತ ಆತಂಕ ಎಲ್ಲ ಮರೆತು ತನ್ನ ಕಾರ್ಯದ ಮೇಲೆ ಅಷ್ಟು ಅಚ್ಚುಕಟ್ಟಾಗಿ ಆ ಸೀರೆ ಉಟ್ಕೊಂಡಿರೋ ರೀತಿ, ಆ ಕಾಲಿಗೆ ಹಾಕಿರೋ ಮೆಹಂದಿ, ಕೈಯಲ್ಲಿ ಹಾಕಿರೋ ಮೆಹಂದಿ, ಕಣ್ಣಿಗಚ್ಚಿರೋ ಆ ಕಾಡಿಗೆ, ಅದನ್ನು ನೋಡ್ತಾ ಆಕೆಗೆ ಹೇಗೂ ಆಗ್ಬಿಡುತ್ತಂತೆ, ಏನು ಅಂದವಪ್ಪ ಅಂತ. ತಡೀಲಾರ್ದೆ ಅವಾಗ್ಲೂ ಬಂದು ಬೇರೆ ಏನೋ ಒಂಥರ ವಿಚಿತ್ರವಾದಂಥ ಅಸಹ್ಯವಾದ ಕೆಲಸಗಳನ್ನ ಇಡ್ತಿದ್ಲಂತೆ ಸುದೇಶ್ಳು. ಆದ್ರೂ ಕೂಡ ಮುಖದ ಮೇಲೆ ಒಂದೇ ಒಂದು ನೆರಿಗೆ. ಅದು ನನ್ನ ಅಮ್ಮನ ಹತ್ರ ನೋಡಿದ್ದಾನೆ. ಅಯ್ಯೋ ನೀವು ನಂಬೋಲ್ಲ, ನನ್ನ ಅಮ್ಮನ ಅಂದದ ಮುಂದೆ ನನ್ನ ಜಗತ್ತಿನ ಯಾವ ಅಂದವೂ ಇಲ್ಲ. ನನ್ನ ಅಮ್ಮನ ಅಂದದ ಮುಂದುಗಡೆ ನಾನು ಯಾರನ್ನೂ ನೋಡಿಲ್ಲ ಅಂತ ಅಂದ ಅಮ್ಮ. ಕೇಳೇ ಬಿಟ್ಟಿದ್ದಾನೆ, ನೀವು ಬೇಜಾರು ಮಾಡ್ಕೋಬೋದು, ಅಮ್ಮ ನಿನಗೆ ಯಾರು ಕಣ್ಣು ಹಾಕಿಲ್ವೇನೋ, ಕಣ್ಣೊಡ್ದಿಲ್ವೇನೋ ಅಂದ್ರೆ ಜಗತ್ತೇ ಮಾಯ ಕಾಣೋ ನೋಡೋ ಇಂಥ ದಡ್ಡಗಳೆಲ್ಲ ಇದ್ದಾರೆ. ಆದ್ರೆ ಇದಿದೆಯಲ್ಲ ಈ ರಾಮನಂಥದ್ದು, ನನ್ನನ್ನು ಇದು ಪ್ರೀತಿಸಿದಷ್ಟು, ಇದು ನನ್ನನ್ನ ನೋಡ್ಕೊಂಡಷ್ಟು, ಆರಾಧಿಸಿದಷ್ಟು ಜಗತ್ತಲ್ಲಿ ನನ್ನ ಅಪ್ಪ ಬಿಟ್ರೆ ನಿನ್ನ ಅಪ್ಪನೇ ಕಣೋ. ಕೃಷ್ಣರೇ ನಮ್ಮಪ್ಪ, ಕೃಷ್ಣನ ಬಣ್ಣ. ನನ್ನಮ್ಮ ಶುದ್ಧ ಶುದ್ಧ ಸರಸ್ವತಿ ಬಿಳುಪು. ಆ ಅಂದ, ಆ ಮಾತು, ಆ ಎಲೆ ಅಡಿಕೆ, ಕಾಸನಗಳದ್ದು ಕುಂಕುಮ, ಇಷ್ಟಗಳದ್ದು ಮೂಗುತಿ ಅಮ್ಮ, ಆ ಓಲೆ ನೋಡ್ಬೇಕು, ಇಲ್ಲೊಂದು ವಂಕಿ ಉಂಗುರ, ಅಯ್ಯಯ್ಯೋ ಆ ಕೈಯಲ್ಲಿ ಇದ್ದಂತ ಬಳೆ, ಆ ಡಾಬು, ಆ ಒಂದು ಇದು, ಅದಿಲ್ಲದಾಗಲೂ ಕೂಡ ಇದ್ದ ಕಾಟನ್ ಸೀರೆನಲ್ಲಿ ಅಮ್ಮ ನೋಡ್ಬೇಕಿತ್ತು. ಅರಿಶಿನ ಎಲ್ಲ ಹಚ್ಚಿ ಬೆಳ್ಳಂ ಬೆಳಿಗ್ಗೆ 5, 5:30ಗೆ ಅಮ್ಮ ತುಳಸಿ ಕಟ್ಟೆಗೆ ಬೆಳಿಗ್ಗೆ ಅಲ್ಲೊಂದು ಸಣ್ಣದಾಗಿ ಹಾಲು ಹಾಕಿ ದೀಪ ಹಚ್ತಿದ್ರೆ ಹಾಗೇ ಬೆಳಿಗ್ಗೆ ಎದ್ದು ಅಮ್ಮನ್ನೇ ನೋಡ್ತಿದ್ದೆ. ನನಗೆ ದೇವ್ರು ಗೊತ್ತಿಲ್ಲ, ಪಕ್ಕದಲ್ಲಿಯೇ ದೇವಸ್ಥಾನ, ಆ ದೇವ್ರ ಮೇಲೆ ಗಮನ ಅಲ್ಲ, ನನ್ನ ಅಮ್ಮನ ಮೇಲೆ ಗಮನ. ಹಾಗೇ ಕಾಲಲ್ಲಿ ಸಣ್ಣಗಿನ ಕಾಲ್ಗೆಜ್ಜೆ, ಬೆಳ್ಳಿ ಕಾಲ್ಗೆಜ್ಜೆ, ಅದನ್ನೂ ಅಡ ಇಡೋ ಪ್ರಸಂಗ ಬಂದಿದ್ರು. ನೀವು ನಂಬಲ್ಲ, ಕುತ್ತಿಗೆಯಲ್ಲಿ ಬರೀ ತಾಳಿ ಮಾತ್ರ ಇತ್ತು, ಅದನ್ನು ಅರಿಶಿಣದ ದಾರದಲ್ಲಿ ಕಟ್ಕೊಂಡಿದ್ರು ಕೂಡ ಆ ಸಣ್ಣಗಿನ ಕಪ್ಪು ದಾರಕ್ಕೆ ಒಂದು ಸಣ್ಣ ಗೆಜ್ಜೆ ಕಟ್ಟಿತ್ತು. ಅಮ್ಮ ಹೇಳೋದು, ಮನೆಯಲ್ಲಿ ಸಣ್ಣಗಿನ ಸುಶ್ರಾವ್ಯ ಸದ್ದು ಬರಬೇಕು, ಲಕ್ಷ್ಮೀ ಸದ್ದು ಯಾವಾಗ್ಲೂ ನಮ್ಮ ಮನೆಯಲ್ಲಿ, ಆ ಮನೇಲಿ ಲಕ್ಷ್ಮಿ ಇದೆ ಅಂತೇಳಿ, ಅಲ್ಲೊಂದು ದುರ್ಗೆ ಇದೆ, ಗೌರಿ ಇದೆ ಅಂತ ಲಕ್ಷ್ಮಿ ಬಂದು ತಾನಾಗಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ನೆಲೆಸಿರ್ತಾರೆ ಅಂತ ಮಕ್ಳಿಗೆ ಹೇಳ್ಕೊಡ್ತಿದ್ದು ನಮ್ಮ ಅಕ್ಕ ತಂಗಿರಿಗೆ ನೋಡಿದ್ದೇನೆ. ಅವ್ರಿಗೆ ಯಾರಿಗೂ ಅದು ಬರೋದೇ ಇಲ್ಲ, ಬಂದೂ ಇಲ್ಲ. ನಾನು ನೋಡ್ತಿರ್ತೇನೆ ನಮ್ಮ ಅಕ್ಕ ತಂಗಿರ್ನ ಯಾವಾಗ, ಆ ಅಮ್ಮನ ಅಂದದಲ್ಲಿ ಅಮ್ಮನ ಗುಣದಲ್ಲಿ ಒಬ್ರಿಗೂ ಇಲ್ವಲ್ಲ ಅಂತ, ಅಂತ ತೇಜಸ್ಸು ಅಮ್ಮ. ನಿಜವಾಗ್ಲೂ ನೀವು ನಮ್ಮಂದ್ರೆ, ನನ್ನ ಅಮ್ಮನ ಗುಣದವರೇ ನೀವು ಕೂಡ. ಕನ್ಯಾ ರಾಶಿಯ ಪುರುಷರು ಅಷ್ಟೆ, ಅಬ್ಬಾ ದೈವಕ್ಕೆತ್ತಿದಂಥ ಮೂಗು. ಹೌದು, ನಿಮ್ಮ ನಡೆ ನುಡಿ ವ್ಯಕ್ತಿತ್ವ ಅದೆಷ್ಟು ಜನ ನಿಮ್ಮ ಆ ಒಂದು ಗಂಧರ್ವ ಅಂದ ನಿಮ್ಮದು ಅಂತ ಹೇಳಬಲ್ಲೆ. ಹೌದು, ನಿಮ್ಮ ಕೆಲಸ ಕೂಡ ಅಷ್ಟೆ ಅಚ್ಚುಕಟ್ಟು. 4 ಪಾತ್ರೆ, ಆ 4 ಪಾತ್ರೆನಲ್ಲೇ ತುಂಬಾ ಸಿಂಪಲ್ ಆಗಿ ಅಮ್ಮ ನೀವು ನಂಬೋಲ್ಲ, ಅನ್ನ ಮಾಡಿದ್ರೆ ಬರೀ ಅನ್ನ ಬಡಿಸಿದ ಇತಿಹಾಸ ನಾನು ನೋಡಿಲ್ಲ. ಇವತ್ತಿಗೂ ಅನ್ನದ ವಿಚಾರದಲ್ಲಿ ಮನೆಯಲ್ಲಿ ಏನಾದ್ರೂ ಆಗಾಗ ಕಿರಿಕಿರಿ ತೆಗೆದ್ರೆ ನಾನೇ, ಯಾಕಂದ್ರೆ ಅಮ್ಮ ಅನ್ನ ಬಡಿಸ್ತಿದ್ದ ರೀತಿಯಾಗಿ ಅನ್ನ ಮಾಡಿದ್ರೆ ಅದರಲ್ಲಿ ಒಂದ್ ಸ್ವಲ್ಪ ತೊವ್ವೆ ಮಾಡಿಡೋದು, ಅನ್ನಕ್ಕೆ ಒಂದ್ ಸ್ವಲ್ಪ ತುಪ್ಪ ತೆಗೆದಿಡೋದು, ಅದೇ ಅನ್ನ ಒಂದ್ ಸ್ವಲ್ಪ ತೆಗೆದು ಪುಳಿಯೋಗರೆ ತರ ಮಾಡಿಡೋದು, ಇನ್ನೊಂದ್ ಸ್ವಲ್ಪ ಅನ್ನ ತೆಗೆದು ಗಟ್ಟಿ ಗಟ್ಟಿ ಮೊಸರು ಹಿಂಗ್ ಪಕ್ಕಕ್ಕೆ ಎತ್ತಿಡೋದು, ಇನ್ನೊಂದ್ ಸ್ವಲ್ಪ ಮಜ್ಜಿಗೆ ಎತ್ತಿಡೋದು, ಆ ಒಂದು ಮೊಸರು ಮೆಣಸಿನ್ಕಾಯಿ ಇಡೋದು, ಒಂದ್ ಸಣ್ಣ ಸಂಡಿಗೆ ಇಡೋದು, ಒಂದ್ ಸಣ್ಣ ಉಪ್ಪಿನಕಾಯಿ ಇಡೋದು, 5 ತರದ ಅನ್ನ, ಅದ್ರ ಜೊತೆಲಿ ಒಂದಿಷ್ಟು ರಸಮ್ ಅಂತ ಸಣ್ಣದಾಗಿ ಪಕ್ಕಕ್ಕೆ ಇಡೋದು, ಒಂದ್ ಪಕ್ಕದಲ್ಲಿ ಒಂದ್ ಚಟ್ನಿ ಪುಡಿ ಅಂತ ಮಾಡಿಟ್ಟಿರೋದು, ಅದನ್ನ ಹಾಕಿಡೋದು. ಅಯ್ಯೋ, ಅದು ನೋಡ್ತಿದ್ದಾಗೆ ಒಂದೇ ಅನ್ನ 5 ರೂಪದಲ್ಲಿ ಬಡಿಸ್ತಕ್ಕಂಥದ್ದನ್ನ ನನ್ನ ಜೀವಮಾನದಲ್ಲಿ ನಾನು ನೋಡೇ ಇಲ್ಲ. ಅಮ್ಮನಿಗೆ ಅದೊಂದು ಅಂದ ಗೊತ್ತಿತ್ತು. ಏನ್ ಗೊತ್ತಾ, ತಿನ್ನೋ ಅನ್ನವನ್ನು ಆನಂದಿಸಿ ತಿನ್ನಬೇಕು, ಖುಷಿಯಾಗಿ ನೋಡಿ ತಿನ್ಬೇಕು ಅಂತ ಒಂದೊಂದು ತುತ್ತೇ ಇಟ್ಟಿದ್ರು ಕೂಡ ಅಬ್ಬೋ ಅಷ್ಟರಲ್ಲೇ ಆ ಅಚ್ಚುಕಟ್ಟಲ್ಲಿ. ಅದಕ್ಕೇನೋ ನಮ್ಮ ಅಮ್ಮನ ಮೇಲೆ ನಮ್ಮ ತಂದೆಗೆ ತುಂಬಾ ಪ್ರೀತಿ, ತುಂಬಾ ಶುದ್ಧಿ ಶುದ್ಧಿ. ಅಯ್ಯೋ, ಅಮ್ಮ ಹತ್ರ ನೀವು ನಂಬೋಲ್ಲ, ಯಾವಾಗ್ಲೂ ಘಮ ಘಮ ಘಮವ್ವ, ತಿಂಗಳುಗಟ್ಲೆ ಸ್ನಾನ ಇಲ್ಲ, ಆದ್ರೂ ಘಮ ಘಮ. ನನಗೆ ಆಶ್ಚರ್ಯ ಆಗೋದು, ಮೇ ಬಿ ಆ ಹೃದಯದಲ್ಲಿರ್ತಕ್ಕಂಥ ಆ ಅಂದವೇನೋ, ಅಂದವಾಗಿ ಜೀವನ ಕಟ್ಟಬಲ್ಲೆ. ಹೌದು, ನಿಮಗ್ ಮಾತ್ರ ಅದಿರುತ್ತೆ. ಎಂತ ಬಿರು ಬಿಸಿಲು ಬಿರುಗಾಳಿ ಬೀಸಿದರು ನೀವು ಅದ್ರಲ್ಲಿ ಕಟ್ತೀರಿ, ನಿಮ್ಗೆ ಅದಂಥದ್ದೊಂದು ತಾಕತ್ತಿದೆ. ಎಲ್ಲೋದ್ರು ದ್ರೌಪದಿಯಮ್ಮನ ತರ ಆ ನಡ್ಕೊಂಡು ಬರ್ತಿದ್ರೆ ನೀವು ನಂಬೋಲ್ಲ. ಆ ಒಂದು ವಿರಾಟ ನಗರದಲ್ಲಿ ಅಷ್ಟು ಭಯವಾಗಿ ಎಲ್ರು ನಿನ್ ರೇಟ್ ಎಷ್ಟು, ನಿನ್ ರೇಟ್ ಎಷ್ಟು, ನಾವು ಕೊಂಡ್ಕೋತೀವಿ ಅಂದ್ರಂತೆ ಆ ತಾಯಿ ಜೀವನ. ಯಾರು ಬೇಕಾದ್ರೂ 4 ಜನ ಸೇರ್ಕೊಬಿಟ್ಟು ಎತ್ತಾಕೊಂಡು ಹೋಗ್ಬಿಡ್ಬೋದಿತ್ತು. ಅದಕ್ಕೆ ಹೋಗಿ ಅರಮನೆ ಒಳಗಡೆ ಕೆಲ್ಸಕ್ಕೆ ಸೇರ್ಕೋತಾಳೆ. ನನಗೆ 3 ಹೊತ್ತು ಊಟ, ಈ ತರ ಈ ತರ, ನನಗಿನ್ನೇನು ಬೇಡ, ನಾನು 1 ವರ್ಷ ಕೆಲಸ ಮಾಡ್ತೇನೆ ಅನ್ನೋ ರೀತಿನಲ್ಲಿ ನಿಬಂಧನೆ ಹಾಕೊಂಡು ಯಾರ ಕಣ್ಣಿಗೂ ಕಾಣಿಸದ ಹಾಗೆ, ಯಾಕಂದ್ರೆ ಸ್ತ್ರೀಯರಿಗೂ ಸಮೇತ ಆ ತಾಯಿ ಜೀವದ ಅಂದವನ್ನು ನೋಡ್ತಿದ್ದ ಹಾಗೆ ಕದಲ್ತಿತ್ತಂತೆ. ಅಂಥದ್ದೇ ಅಂದ ನಕುಲನ ಅಂದ, ಕನ್ಯಾ ರಾಶಿಯ ಪುರುಷರ ಅಂದವೂ ಕೂಡ. ಎಷ್ಟು ಜನ ಕಣ್ಣೋಡಿದ್ರು ಹೇಳಿ. ಹೌದು, ನನ್ನಮ್ಮನ ಅಂದವನ್ನೇ ಬೆರಗಿಲ್ದೆ ನೋಡ್ತಿದ್ದೆ ನಾನು. ಏನಂದ ಅಮ್ಮ ಆ ಮುಚ್ಚಟೆ, ಆ ಒಂದು ಪುಟ್ಟ ಕಾಡಿಗೆ. ಹೌದು, ಕೆಲವೊಂದು ಸಂದರ್ಭದಲ್ಲಿ ಅಮ್ಮ ಕಾಡಿಗೆ ಇಡೋದು, ಇಲ್ಲಿ ಕಾಡಿಗೆ ಇಡೋದು, ಕುಂಕುಮ ಇಡ್ತಿರ್ಲಿಲ್ಲ. ನನಗೆ ಗೊತ್ತಿಲ್ಲ, ಅದು ಆಮೇಲೆ ಗೊತ್ತಾಯ್ತು. ಓ, ಆ ದಿನಗಳಲ್ಲಿ ಅಮ್ಮ ಈ ತರ ಇಟ್ಕೊಳ್ಳುತ್ತೆ, ಕುಂಕುಮ ಮುಟ್ಟಬಾರ್ದು, ಅರಿಶಿನ ಮುಟ್ಟಬಾರ್ದು, ಹೂವ ಮುಟ್ಟಬಾರ್ದು, ಈ ಥರದ್ದೆಲ್ಲ ಏನೇನೋ ನಿಬಂಧನೆಗಳು. ಎಷ್ಟು ಅಚ್ಚುಕಟ್ಟು ಇವತ್ತಿನ ಮಕ್ಕಳಿಗೆ ಅದೆಲ್ಲ ಬರಲ್ಲ. ಅದಕ್ಕೇನೋ ಆ ಒಳಗಡೆಯಿಂದ ಆಸ್ವಾದಿಸ್ತಕ್ಕಂಥದ್ದು, ಆನಂದಿಸ್ತಕ್ಕಂಥದ್ದು, ಇರುವುದರಲ್ಲೇ ಅಚ್ಚುಕಟ್ಟು ಮಾಡತಕ್ಕಂಥ ಏಕೈಕ ಅಂದವಾದ ರಾಶಿ ಅಂದ್ರೆ ಕನ್ಯಾ ರಾಶಿ. ನಿಮ್ಮ ಹತ್ರ ಕಲ್ತ್ಕೋಬೋದು. ಹೌದು, ಇರೋ ಒಂದು ಬಟ್ಟೆ ಕೆಟ್ಟೋಗಿದೆ, ಅದನ್ನೇ ಕಟ್ ಮಾಡಿ ಒಂದು ದಿಂಬು ಮಾಡತಕ್ಕಂಥದ್ದು, ಒಂದು ಚಿಕ್ಕ ಗುಂಡಗಿನ ದಿಂಬು ಮಾಡಿ ನಾನು ನೋಡಿದ್ದೇನೆ. ಒಂದು ತಾಯಿ ಜೀವ ಪದ್ಮಾವತಿ ಅಂತ. ಆ ಮನೆಯಲ್ಲಿ ನೀವು ನಂಬೋಲ್ಲ, ದೊಡ್ಡ ಮಗನದೊಂದು ದಾರಿ, ಎರಡನೇ ಮಗನದ್ದೊಂದು ದಾರಿ, ಯಜಮಾನರದ್ದು ಒಂದು ಬಹುದೊಡ್ಡ ಒಂದು ಎಳೆದಾಟ, ಒರಟು ಮನುಷ್ಯ, ಬಹುದೊಡ್ಡ ಅಧಿಕಾರಿ. ದೊಡ್ಡ ಮಗನಲ್ಲಿ ಒಂದು ಸಣ್ಣ ಡಿಸ್ಟರ್ಬೆನ್ಸ್ ಇದೆ ಮಾತಲ್ಲಿ, ಎರಡನೇ ಮಗನ ಸ್ಥಿತಿಯಲ್ಲಿ ಒಂದು ಸ್ವಲ್ಪ ಮಾನಸಿಕ ಸ್ಥಿತಿ. ಅತ್ತೆ ಮಾವನ ವಿಚಾರ ಕೇಳಲೇಬೇಡಿ, ಮಾವಯ್ಯ ಅಂತೂ ಉಗ್ರ ನರಸಿಂಹ, ತಂದೆ ಪ್ರೀತಿ ಸಿಗದ ಬೆಳೆದಿರೋ ಮಗು. ಬೇರೆ ಯಾರಾದರೂ ಆಗಿದ್ದರೆ ಅರ್ಧ ದಿನ ಅರೆ ಕ್ಷಣ ಆ ಕುಟುಂಬ. ನಾನು ನೋಡ್ತಾ ಆಕೆಗೆ ಗೊತ್ತಿಲ್ಲ, ಮಗಳೇ ಏನಿದ್ದೀಯಪ್ಪ, ಅದರಲ್ಲೂ ಕವಿತೆಗಳನ್ನ ಬರೆಯುತ್ತೆ ನೋಡಬೇಕು ಆ ಮಗು, ಎಲ್ಲಿದ್ರೂ ಚೆನ್ನಾಗಿರ್ಲಿ, ನನ್ನ ಆಶೀರ್ವಾದ ಇರಲಿ. ಅಂಥದ್ದನ್ನ ನಾನು ನೋಡಿದ್ದೇನೆ. ಆ ಉಡೋ ಸೀರೆ ಇರ್ಬೋದು, ಆ ಒಂದು ಚುಡಿದಾರ್ ಇರ್ಬೋದು, ಆ ಅಚ್ಚುಕಟ್ಟು ನೋಡ್ಬೇಕು. ಬೆಳಿಗ್ಗೆ 4:30-5 ಗಂಟೆಗೆ ಎದ್ದು ಆ ದೊಡ್ಡ ದಕ್ಷ ಅಧಿಕಾರಿ, ಉಗ್ರ, ತಂದೆಗೆ ಮೀರಿದಂಥ ಉಗ್ರತ್ವ, ಆತನಿಗೂ ಅನಾರೋಗ್ಯ ಸಮಸ್ಯೆ ಸ್ವಲ್ಪ. ಆತನಿಗೆ ನೋಡ್ತಾ, ಆ ಮಗನಿಗೆ ನೋಡ್ತಾ, ಈ ಮಗನಿಗೆ ನೋಡ್ತಾ, ಇರೋ ಮಾವೇನಿಗೆ ನೋಡ್ತಾ, ಇರೋ ತೋಟವನ್ನ ನೋಡ್ತಾ, ಆ ವ್ಯವಸ್ಥೆಗಳನ್ನ ಕಟ್ಟುತ್ತಾ, ರಾಮ ರಾಮ, ಒಂದೇ ಒಂದು ನೆರಿಗೆ ನೋಡಿಲ್ಲ ನಾನು. ಅದೇ ಆಕೆಯ ತಂಗಿಯನ್ನು ನೋಡಿದ್ದೇನೆ. ಒಂದು ಸಣ್ಣ ಸಮಸ್ಯೆಗೆ ಆಕೆ ಪಡೋ ಅವಸ್ಥೆಗಳು ನೋಡಬೇಕು, ಒದ್ದಾಟಗಳು. ಏನು ರಾಶಿ ಇರಬಹುದಿದು ನೋಡಿದೆ, ಓಹೋ ಪದ್ಮಮ್ಮನೇ ಇದು, ಕನ್ಯಾ ರಾಶಿಯೇ ಇದು, ಅದಕ್ಕೆ ಈ ರೀತಿ ನೋಡಿದ್ದೇನೆ. ಪರಮೇಶ್ ಅನ್ನತಕ್ಕಂಥವರನ್ನು ನೋಡಿದ್ದೇನೆ, ಪ್ರೀತಮ್ ಅನ್ನತಕ್ಕಂಥವರು ನೋಡಿದ್ದೇನೆ. ಪುರಂದರ್, ಪಾರ್ವತಿ, ಕರೆಕ್ಟಾಗಿ ಹೇಳಿ ಪಾರ್ವತಿ ಅನ್ನೋರು. ಮುಖ್ಯವಾಗಿ ಪುಷ್ಪವಲ್ಲಿ. ನಿಮ್ಗೆ ಯಾರಿಗಾದ್ರೂ ಪುಷ್ಪವಲ್ಲಿ ಕತೆ ಗೊತ್ತಿದೆಯಾ? 20ಕ್ಕೆಲ್ಲ ಒಡೆದ ಬದುಕು, ಅಲ್ಲೊಂದು ಮದುವೆಯಾಗಿ ಒಡೆದೋಗಿ 12ನೇ ವಯಸ್ಸಿಗೆ ಬೇರೆ ವಿಧಿ ಇಲ್ಲದೆ ನಾಟಕಗಳು ಮಾಡಬೇಕಾದಂಥ ಪರಿಸ್ಥಿತಿ. ಹೌದು, ಅಂತ ಒಂದು ಸ್ಥಿತಿಯಿಂದ ಅಲ್ಲೆಲ್ಲೋ ಒಂದು ಎಡತ ಹಾಕಿದ ಮದುವೆ ಒಡೆದೋಗಿ, ನಂತರ ಒಬ್ಬ ನಟನ ಜೊತೆ ಸಹಬಾಳ್ವೆಯಿಂದ ಮಕ್ಕಳಾಗಿ, ಆತ ಸಮಾಜದ ಮುಂದುಗಡೆ ನನ್ನ ಮಕ್ಕಳು ಅಂತ ಒಪ್ಪಿಕೊಳ್ಳದಿದ್ದರು ಏನೂ ಹೇಳದ ಮಕ್ಕಳನ್ನ ಯಾವ ಮಟ್ಟಕ್ಕೆ ಓದಿಸಿ ನಿಲ್ಲಿಸಿ ಬದುಕನ್ನ ಗೆಲ್ಲುತ್ತೆ ಅಂದ ತಾಯಿ ಜೀವ. ಅಬ್ಬಾ, ಅವ್ರ ಮಕ್ಕಳು, ಅವರು ಕನ್ಯಾ ರಾಶಿಯೇ, ಕನ್ಯಾ ಲಗ್ನವೇ. ಅಪ್ಪ ಈಗಲೂ ನನ್ನ ಅಮ್ಮನ ವಯಸ್ಸೆ, ಹಾಗೇ ನೋಡ್ತಿರ್ತೇನೆ. ಇನ್ ಆಕೋಕಿ ಮಸ್ತಿ ನಟಿ ರೇಖಾ ಅವ್ರ ತಾಯಿ ಪುಷ್ಪವಲ್ಲಿ, ಕನ್ಯಾ ಲಗ್ನವೇ.
ಹೌದು, ಕನ್ಯಾ ಲಗ್ನಕ್ಕೆ ಮೀರಿದ ಅಂದ ಆನಂದ ಇನ್ಯಾರಲ್ಲೂ ನಾನು ನೋಡಿಲ್ಲ. ಕಟ್ತಾರೆ ಎಷ್ಟು ಬಾರಿ ಈ ಅಲೆಗಳ ತರ ಬೀಸ್ತಲೇ ಇರುತ್ತೆ, ಮತ್ತೆ ಅಲೆಗಳ ತರ ಹಿಂದಕ್ಕೆ ಹೋಗುತ್ತೆ. ನಿಮ್ ಜೀವನದಲ್ಲಿ ಆ ರೀತಿ ಬೀಸಿದ್ರು ಕೂಡ ವಹಿ ತಮಾಷಾ ವಹಿ ನಗು. ನನ್ನ ಸ್ನೇಹಿತ ಪರಮೇಶನ್ ನೋಡಿದ್ ನಾನು, ಅಪ್ಪ ಹಾಗೆ ಒಂದು ಬಹುದೊಡ್ಡ ಮಾಧ್ಯಮ ಪ್ರಪಂಚದ ಒಂದು ಬಹುದೊಡ್ಡ ಅಧಿಕಾರಿ, ಅವರನ್ನು ನೋಡಿದ್ದೇನೆ. ಅಲ್ಲೂ ಒಂದು ಎಳೆದಾಟ ಆಗಿತ್ತು. ಇವತ್ತಿಗೂ ಒಂದು ಮಾಧ್ಯಮ ಪ್ರಪಂಚದ ಒಂದು ಅಧಿಕಾರಿ ದೊಡ್ಡ ಮಟ್ಟದಲ್ಲೇ ಇದ್ದಾರೆ. ಅವರು ನೋಡಿದಾಗೆಲ್ಲ ಅವ್ರಿಗೆ ಗೊತ್ತಿಲ್ಲ, ನಾನು ಪರೀಕ್ಷಿಸಿರ್ತೇನೆ. ಬೆರಳುಗಳು, ಕಣ್ಣುಗಳು, ನಿಂತ್ಕೊಳ್ಳೋ ನಿಲುವು, ಆ ಒಂದು ಆಕರ್ಷಣೆ, ಆ ಮಾತು, ಆ ಒಂದು ಆಲಾಪನೆ, ಬಾ ಏನಿರ್ಬೇಕು, ಇದು ಯಾವ್ದಿರ್ಬೇಕು ಅನ್ನತಕ್ಕಂಥದ್ದು. ನನ್ನ ಸ್ನೇಹಿತ ಪರಮೇಶ್ವರಾಗೆ ಅದು ಎಷ್ಟು ಬಾರಿ ಬೇಕ್ರಿ ಇಟ್ನೋ, ಅದೆಷ್ಟು ಬಾರಿ ಬೇಕ್ರಿ ಮುಳುಗ್ತೋ. ಓ 40 ಬೇಕ್ರಿ ಇಟ್ಟಿದ್ದ ಒಂದೇ ಬಾರಿಗೆ, ಲೈಸು ಕೊಟ್ಟಿದ್ದ, ಏನೇನೋ ಮಾಡ್ತಿದ್ದ, ಅಲ್ಲೊಂದು ಬಿರುಗಾಳಿ ಇಲ್ಲೊಂದು ಬಿರುಗಾಳಿ, ಅಣ್ಣ ತಂಗಿ ಅಯ್ಯೋ ಎಲ್ಲರ ಮಕ್ಕಳನ್ನು ನಿಲ್ಸಿ ಮದುವೆಗಳು, ಇನ್ನೊಂದು ಅಣ್ಣಂದ್ರುಗಳಿಗೆ ಯಾರಿಗೂ ಜವಾಬ್ದಾರಿಗಳಿಲ್ಲ, ಅಕ್ಕ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ಒಂದ ಎರಡ. ನನ್ನ ಪರಮೇಶ ಇವತ್ತಿಲ್ಲ ಆತ, ಕೊರೋನಾ ಟೈಮ್ನಲ್ಲಿ ಹೋಗ್ಬಿಟ್ಟ. ಅವನ ಜೀವನದ ಉತ್ಸಾಹ ನೋಡಿದಾಗೆಲ್ಲ ನನಗೆ ಒಂದೇ excitement, show an amazing inspiration person. ನಿಜವಾಗ್ಲೂ ನಮ್ಮ ಸುತ್ತಮುತ್ತ ಇದ್ದಾರೆ ಯಾರೋ ಕಾಣದ ವ್ಯಕ್ತಿಗಳನ್ನು ಹುಡ್ಕೊಂಡು ಹೋಗ್ತವೆ. ಜೀವನದಲ್ಲಿ ನಿಮ್ಗೆ ತುಂಬಾ ಉತ್ಸಾಹ ಬರಬೇಕು ಅಂದ್ರೆ ಕನ್ಯಾ ರಾಶಿಯವ್ರ ಪಕ್ಕದಲ್ಲಿ ಕೂತ್ಕೊಳ್ಳಿ, ಅವ್ರ ಮಾತು ನೋಡಿ, ಅವರ ಆಲೋಚನೆ ನೋಡಿ, ಅವರ ಚಿಂತನೆ ನೋಡಿ, ಅವರ ಜೀವನವನ್ನ ಅನುಭವಿಸ್ತಕ್ಕಂಥ ಆನಂದವನ್ನು ಯಾವುದನ್ನು ಕಡಿಮೆ ಮಾಡ್ಕೊಳ್ಳಲ್ಲ. ಎಸ್, ಅಲ್ಲಿ ಕಷ್ಟ ಇರ್ಬೋದು ಹಾಗಂತ, ಅಲ್ಲಿ ದುಃಖ ಇರ್ಬೋದು ಹಾಗಂತ ಅಲ್ಲೇ ಇರೋಲ್ಲ, ಎದ್ದು ಬಿಡ್ತಾರೆ. ಮತ್ತೆ ಮರಳಿ ಬೆಳಿಗ್ಗೆ ಎದ್ದು ತಮ್ಮ ಕೆಲಸ ಬ್ಯಾಗ್ ಟಿಫನ್ ಕಟ್ಕೊಂಡು ಎದ್ದು ಕೆಲ್ಸಕ್ಕೇನೆ. ಏನ್ ಮಾಡೋದು, ಅದಾಗೋದು ಆಗ್ತಾ ಇರುತ್ತೆ, ನಡೀರೋ, ನಡಿಲೇಬೇಕಲ್ವಾ, ಹೊಟ್ಟೆ ಪಾಡಿದ್ದಿದ್ದೆ ಅಲ್ವೇನೋ. ಅವನು ಅಷ್ಟು ಕಷ್ಟದಲ್ಲೂ ನಾನು ನೋಡಿದ್ದೇನೆ. ಅದೇ ಒಂದು ಸುಜುಕಿನಲ್ಲಿ ಬರೋನು, ಟಿಪ್ ಟಾಪ್. ಆ ಧರ್ಮಪತ್ನಿ, ಆ ವೇದಮ್ಮ, ಅಯ್ಯೋ ರಾಮಚಂದ್ರ, ಆತನಿಗೆ ಮೀರಿದ್ದು ಆ ತಾಯಿ, ಆ ವೃಷಭ ಲಗ್ನ, ಆ ಅಂದ ಇನ್ನೊಂದು ಅಂದ ಬಿಡಿ. ಟಾಪ್ 5 ರಾಶಿಗಳಲ್ಲಿ ಅವರೂ ಒಬ್ಬರೇ ವೃಷಭ. ಆದ್ರೆ ನಾನು ಕನ್ಯಾ ರಾಶಿಯವರಷ್ಟು ನೋಡಿದಷ್ಟು ಅಂದ, ಆ ಗಾಂಭೀರ್ಯ, ಅಣು ಅಣುವೂ ಅಂದವೇ ನೀವು, ದೇವರೇ ಕೆತ್ತಿದಂತೆ ನಿಮ್ಮ ಗುಣ. ಅದಕ್ಕೆ ಏನೋ ದಿಷ್ಟಿ ಬೊಟ್ಟಿಟ್ಟು ಬಿಟ್ಟಿರ್ತಾನೆ ನಿಮಗೆ, ತುಂಬಾ ದಿಷ್ಟಿ, ಸಿಕ್ಕಾಬಟ್ಟೆ ದಿಷ್ಟಿ, ಮೇಲಿಂದ ಮೇಲೆ ಅಲೆಗಳ ರೀತಿ ನಿಮ್ಮನ್ನ ಬೀಸ್ತಲೇ ಇರುತ್ತೆ, ತಾಕೊಂಡಿರ್ತೀರಪ್ಪ. ಹೌದು, ಅದಕ್ಕೆ ಏನೋ ಬೇಗ ಕೂದಲು ಹೋಗ್ಬಿಡುತ್ತೆ. ಕನ್ಯಾ ರಾಶಿ ಇಲ್ಲ ಕನ್ಯಾ ಲಗ್ನದವರಿಗೆ ಕೂದಲು ಸ್ಕಿನ್ಗೆ ಅಲ್ಲೊಂದು ಇಂಪ್ಯಾಕ್ಟ್ ಅನ್ನು ಕೂಡ ನಾನು ನೋಡಿದ್ದೇನೆ.
ಎಸ್, ಅಲ್ಲೊಂದುಂಟು ನಿಮಗೆ ದಿಷ್ಟಿ, ನೀವು ಕಾಣಿಸ್ಕೋಬಾರ್ದು. ಏನ್ ಮಾಡೋದು, ನೀವು ಕಾಣಿಸ್ಕೊಳ್ಳಿಲ್ಲ, ನೀವಿಲ್ಲ ಅಂದ್ರೆ ಅಲ್ಲಿ ಆನಂದ ಇಲ್ಲ. ಎಲ್ಲಿ ಹೋದ್ರು ಒಂದ್ ಪ್ರಯಾಣ, ವರ್ಷದಲ್ಲಿ ಒಂದಾದ್ರೂ ಎರಡಾದ್ರೂ ಪ್ರಯಾಣ ಮಾಡೇ ಮಾಡಿರ್ತೀರಿ. ಹೌದು, ವೆರಿ ರೇರ್ ಸುಮ್ಮನೆ ಕುತ್ಕೊಳ್ಳೋದು. Surrounded by females, surrounded by males, ಹೌದಾ ಅಲ್ವಾ ಹೇಳಿ ಕರೆಕ್ಟಾಗಿ. ನಿಮ್ಮನ್ನ ಅಭಿಮಾನಿಸಿದವರು ಎಷ್ಟು ಜನ, ನಿಮ್ಮನ್ನ ಪ್ರಪೋಸ್ ಮಾಡಿಸಿದವರು ಎಷ್ಟು ಜನ, ಕರೆಕ್ಟಾಗಿ ಹೇಳಿ. 50ಆದ್ರೂ ಕಣ್ಣು ಹೊಡಿಯೋ ಒಂದು ಇದು, 60ಆದ್ರೂ ಅಂಕಲ್ ಅಲ್ಲ ಅದು ಅನ್ನತಕ್ಕಂಥ ಒಂದು ಭಾವ. ಹಾಗಂತ ನೀವು ರಸಿಕರು, ತುಂಟರು, ಅಪವಿತ್ರತಾ ಭಾವಗಳು ಬರುವುದಿಲ್ಲ, ವಿಕೃತ ಭಾವಗಳಲ್ಲಿ ನೀವು ಇರುವುದಿಲ್ಲ. ಅಲ್ಲಿ ವಿಕೃತಿ ಅನ್ನೋದ ಕಡೆ ಛಿ ಎಂತ ಹೇಸಿಗೆ ಯೋಚನೆ ಮಾಡ್ತಿದ್ದಾನಂತ ಎದ್ದೋಗ್ಬಿಡ್ತಾರೆ. ಅಲ್ಲೊಂದು ತುಂಟುತನ ಇದೆ, ತುಂಟುತನದ ಮಾತಿದೆ, ಒಂದು ರೀತಿ ಎಲ್ಲ ಅಡಿಕೆ. ನಿಮ್ಮ ಹಾಗೆ ದಾಂಪತ್ಯವನ್ನ ಅನುಭವಿಸುವವರು ಇನ್ಯಾರೂ ಇಲ್ಲ. ಆದರೆ ಅಲ್ಲೇ ಒಂದು ದಿಷ್ಟಿ ಬೊಟ್ಟು ಇಟ್ಟು ಬಿಟ್ಟಿರ್ತಾನೆ ದಾಂಪತ್ಯ ಜೀವನದಲ್ಲೂ. ಕನ್ಯಾ ರಾಶಿ, ಕನ್ಯಾ ಲಗ್ನ, ಕರೆಕ್ಟಾಗಿ ಹೇಳಿ. <laughs> ನಿಮಗ್ ಸಿಕ್ಕಿರೋನು ಶುದ್ಧ ಶುದ್ಧ ಅರಸಿಕ ಸಿಕ್ಕಿರ್ತಾನೆ, ಇಲ್ಲ ಅರಸಿಗಳು ಸಿಕ್ಕಿರ್ತಾಳೆ, ಇಲ್ಲ ಡೌಟ್ ಪಡೋರು. ನಿಮ್ಮ ಗಾಂಭೀರ್ಯ ಅಂದ ಬೇಕಾ? ಅಬ್ಬೋ, ಎಲ್ರು ನಿಮ್ಮನ್ನೇ ನೋಡ್ತಿರ್ತಾರೆ. ನಿಮ್ ಜೊತೆಲಿ ಎಲ್ಲಿ ಫಂಕ್ಷನ್ಗೆ ಹೋದ್ರು ಎಲ್ಲ ಎಳ್ದು ಹಾಕೋಬಿಟ್ಟಿರ್ತಾರೆ. ನಿಮ್ ಯಜಮಾನ ನಿಮ್ಮನ್ನ ನೋಡ್ತಿರ್ತಾನೆ, ಇಲ್ಲ ನಿಮ್ ಹೆಂಡತಿ ನಿಮ್ಮನ್ನೇ ನೋಡ್ತಿರ್ತಾಳೆ, ನಿಮ್ ಸುತ್ತಮುತ್ತಲಿರೋರೇ ನಿಮ್ಮನ್ನ ನೋಡ್ತಿರ್ತಾರೆ. ಅವ್ರ ಮೇಲ್ ಬಿದ್ದು ಇವ್ರ ಮೇಲ್ ಬಿದ್ದು ಆಟೋಗ್ರಾಫ್ ತರ ನೀವು ಎಲ್ಲದಕ್ಕೂ ಬೇಕು. ಒಂದು ಶುಭ ಕಾರ್ಯದಲ್ಲಿ ನೀವಿಲ್ಲದೆ ನಡೆಯುವುದಿಲ್ಲ. ಕಳಶದ ಹಾಗೆ ನೀವು ಕನ್ಯಾ ರಾಶಿ, ಕನ್ಯಾ ಲಗ್ನ. ಅದಕ್ಕೇನೋ ದೈವ ಕೆತ್ತೋದ್ ಕೆತ್ತದ ಒಂದು ದಿಷ್ಟಿ ಬೊಟ್ಟು ಕೂಡ ಇಟ್ಟು ಬಿಟ್ಟಿರ್ತಾನೆ. ನಾನು ನೋಡಿದ್ದೇನೆ. ಹೌದೋ ಅಲ್ವೋ? ನಮ್ಮ ಕಾರ್ಯಕ್ರಮ ಮೆಚ್ಚುಗೆ ಆಯ್ತಾ? ನಿಜವಾಗ್ಲೂ ಇಷ್ಟ ಆಯ್ತಾ?